ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯ ಶ್ರೀರಾಮ ಮಂದಿರ ರಸ್ತೆಯಲ್ಲಿ ಇರುವಂತಹ ಶ್ರೀ ಗಣೇಶ ನಗರದಲ್ಲೂ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಪೂಜೆ ಮಾಡಿ ಧ್ವಜಾರೋಹಣ ನಡೆಯಿತು. ನಂತರ ಹಿರಿಯ ನಾಗರಿಕರಿಗೆ ಸನ್ಮಾನ ಸಮಾರಂಭ ಮಹೋತ್ಸವ, ಪೌರ ಕಾರ್ಮಿಕರಿಗೆ ಟಿಫನ್ ಬಾಕ್ಸ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಗರ ಪಾಲಿಕೆ ಸದಸ್ಯರು ಆದಂತಹ ಶ್ರೀಮತಿ ಅರ್ಚನಾ ಬಸವರಾಜ್ ಪಾಟೀಲ್, ಶ್ರೀ ಶಿವಸ್ವಾಮಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು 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 ಚೆಕ್, ಇದು ಇದು ಚೆಕ್,
ಇದು ಬಿಡ್ರಿ ನಮ್ಗೆ.
ಚೆಕ್ ಬಿಡೋದು.
ಕ್ಲಾಸ್.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ತರಂಗ, ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ, ಗಾಯೇ ತವ ಜಯ ಗಾಥಾ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
बोलो भारत माता की, बोलो भारत माता की, बोलो भारत माता की।
ವಂದೇ ಮಾತರಂ, ವಂದೇ ಮಾತರಂ,
ವಂದೇ
ಒಂದೇ ಇದ್ರಾಗ ಇದು ಮಾಡ್ರಿ.
ನಿಂದ್ರಪ್ಪ, ನಿಂದ್ರಿ, ಸ್ವಲ್ಪ ಹತ್ರ ಬರ್ರಿ. ಕಾಲು ಹೋಯ್ತು, ಚಳಿ ಅದ.
ಈ ಕಡೆ ಸೈಡ್.
ಯಾರನ್ನೋ ಒಂದಿಟ್ಟು ಇಬ್ರು ಕಲ್ತೆ ಹಾಕೋದೊಂದು ತರ್ಬೇಕು.
ಎಲ್ಲ ನಮ್ಮ ಇವು ಚೇಂಜ್ ಆದವ್ರಿ ಗೌಡ್ರೆ, ನಮ್ ಲಾಸ್ಟ್ ಲಾಸ್ಟಿಗೆ ಚೇಂಜ್ ಆಯ್ತು.
ಇಲ್ಲ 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 ಇಲ್ಲ, ಇಲ್ಲ, ಸುಮ್ಮ ಅಂತ ಇದ್ದೀನಿ.
ಇಲ್ಲ ಇಲ್ಲ, ನಮ್ ಜರ ಇದ್ದಿತ್ತಂದ್ರೆ ಎಲ್ಲ ಪ್ಲಾನ್ ಮಾಡ್ಕೋತಿದ್ದೆವು ನಾವು. ಎಕ್ಸ್ಪೆಕ್ಟ್ ಮಾಡಿಲ್ಲಲ್ಲ ನಿಮ್ದು.
ಇಲ್ಲ, ಭಾಳ ಫಾಸ್ಟ್ ಡೇ ಫಾಲೋ.
ತೊಂಬ ಈ ಕಡೆ ಹಿಂಗೆ ಹಿಂಗಿಂದ ಸರ ತೊಂಬಾರು. ಅಮ್ಮ, ಸ್ವಲ್ಪ ಶಾಲ್ ಹಿಡೀರಿ ನೀವು.
ಮೇಡಮ್ ಅವ್ರ ಕಡೆಯಿಂದ ಒಂದು ಗಿಡ ಹಚ್ಬೇಡ.
ನೀರು ಹಾಕಿ.
ಅಷ್ಟು ಇಟ್ಬಿಟ್ಟು ತಾನೇ ಇದೆ.
ನೀವು ಎಲ್ಲ ನೀವು ಇನ್ನೊಂದು ಬರ್ರಿ, ನೀವು ಎಕಡೆ ಬರ್ರಿ.
ಇನ್ನೊಂದು ಅದಲ್ಲ ಅಲ್ಲಿ.
ಸರ್, ನೀವು ಬರ್ರಿ.
ನಿಮ್ಗೆ ಹೆಂಗ್ ಬರ್ರಿ?
ಬಿಟ್ಟು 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 ಬರ್ತದಲ್ಲ. ಅಲ್ಲಿ ಮನೆ ಹಿಂದ್ಗಡೆ ಎಲ್ಲ ಹೇಳ್ತಾರೆ ಬಿಡ್ರಿ.
ಸರ್ ಬರ್ರಿ.
ಏ ಹಾಕ್ರಿ
ಬರ್ರಿ, ಏನಿಲ್ಲ.
ಬರ್ರಿ ಬರ್ರಿ.
ಬರ್ರಿ.
ಎಲ್ಲ ಕಡೆ ನೀರು ಹಾಕಿ ಬರ್ರಿ ಗುರುಗಳೇ.
ಬರ್ರಿ ಸರ್.
ಇದೊಂದು ಚಲೋ ಮಾಡ್ರಿ ಗೌಡ್ರ.
ಅಲ್ಲ.
ಯಾಕಂದ್ರೆ
ಇದೇ ಮೇನ್ ಈಗ.
ಆಕ್ಸಿಜನ್
ಮೇನ್.
ಆಕ್ಸಿಜನ್.
ಸಿಲಿಂಡರ್.
ಭಾರಿ ಆಕ್ಸಿಜನ್ ಸಿಲಿಂಡರ್ ನಟ್ಟಿವಿ. ದವಾಖಾನೆ ಗೊತ್ತಾಗ್ತದ್ರ ಬೆಲೆ, ಆಕ್ಸಿಜನ್ ಬೆಲೆ ಏನ್?
ಅಂಕಲ್ ಸರ್, ಬರ್ರಿ, ಕಡೆ ಬರ್ರಿ.
ಸ್ವಲ್ಪ ಕ್ಲೋಸ್ ಆಗ್ತದೆ.
ಸರ್ ಬರ್ರಿ.
ಬರ್ರಿ ಎಲ್ಲ.
ನೀವು ಬರ್ರಿ.
ಸಂತೋಷ.
ಸರ್ ಬರ್ರಿ.
ಬರ್ರಿ ಸಂತೋಷ ಇದು. ಬರ್ರಿ.
ಅರುಣ್ ಬಾ ಬಾ. ಏ ಬಾ ಬಾ ಬರ್ರಿ ಅರುಣ, ನೀನೇ ಕರ್ಕೊಂಡು.
ಅರುಣ, ನೀನೇ ಎಲ್ಲ ಮಾಡೋದು ಬಾಯ್ಲಿ.
ಅವ್ರಿಲ್ಲಾರ್ದೆ
ಬರ್ರಿ ವಿನಯ್, ನೀವು ಹಿಂದೆ ಉಳಿದ್ರೆ ಹೆಂಗೆ ಈಗ?
ಹಾ, ಒಂದ್ ಫೋಟೋ ಅಲ್ಲೇ ತಗೊಳ್ತಾರೆ.
Thanks Basavaraj sir ಹೇಳ್ಬೇಕು, ಅವರೆಲ್ಲ ಬಂದು ನಮ್ಗೆ ಇದು ಮಾಡಿದ್ದಕ್ಕೆ.
ಬರ್ರಿ
ಸರ್ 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 ಕವರ್ ಆಗೋದಲ್ಲ, ಬರಾಬರಿ.
ಬರ್ರಿ. ಅನುರಾಧ ಇವ್ರು ಇವ್ರಿಗೆ ಬಿಡ್ಬೇಡ್ರಿ.
ಆಫೀಸ್ ಹೋಗ್ಬೇಕಂತ ಕಂಪಲ್ಸರಿ ಆಫೀಸ್.
ಇಲ್ಲಿ ಅಲ್ಲಿ ಮುಗಿಸ್ಕೊಂಡ್ ತಿರುಗಿ ಮತ್ತೆ ಇಲ್ಲಿ ಗಣೇಶ್ ನಗರದ
ನಮ್ ಟೀಮ್ಕಿನ ಲೇಡೀಸ್ ಟೀಮ್ ದೊಡ್ಡದ. ಅವ್ರದ್ದು ಟೀಮ್ ಆಯ್ತಂದ್ರ ನಮ್ಗೆ ಹಿಂಗೆ ಆಯ್ತು ನೋಡ್ರಿ.
ಹೌದು ಸರ್, ಮೂವತ್ಮೂರು ಪರ್ಸೆಂಟ್ ಬಂದು ಪಾರ್ಲಿಮೆಂಟ್ನಾಗ ಅಪ್ರೂವ್ ಮಾಡ್ಯಾರ. ಮತ್ತೆ ಸುಮ್ಮನೆ ಏನದು?
ಅವ್ರ ಟೀಮ್ ದೊಡ್ಡದ.
ಶಿವಕುಮಾರ್ ಬರ್ರಿ ನೀವು.
ಬರ್ರಿ ಶಿವಕುಮಾರ್ ಸರ್.
ಫ್ಲಾಗ್ ಹೋಸ್ಟಿಂಗ್, ಧ್ವಜಾರೋಹಣ ಮಾಡಿ ನಮ್ಮನ್ನೆಲ್ಲ ಸಂತೋಷಪಡಿಸಿದ್ರು, ನಮ್ಮನ್ನೆಲ್ಲ ಕಾಲಿನೂ ಸಂತೋಷಪಡಿಸಿದ್ರು. ದೇವರು ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ಸರ್ ಕೂಡ ಬಂದರು. ಅವತ್ತು ನಮ್ಗೆ ಯಾರು ಹೆಸರು ಗೊತ್ತಿಲ್ಲ, ಎಲ್ಲರಿಗೂ ನಮ್ಮ ಎಕ್ಸ್ ಕಾರ್ಪೊರೇಟರ್ ಎಲ್ಲರಿಗೂ ಕಾಲದ ಪರವಾಗಿ ಎಲ್ಲರಿಗೂ ಅನಂತ ಅನಂತ ವಂದನೆಗಳು,
ನಾ ಶಿವ ಎಕ್ಸ್ ಕಾರ್ಪೊರೇಟರ್ ಶಿವಸ್ವಾಮಿ. ಎಲ್ಲರಿಗೂ ಸಾಕು.
ಸರ್, ಎಲ್ಲರ ಕಡೆಯಿಂದ ನಿಮಗೂ ಧನ್ಯವಾದಗಳು.
ಅಭಿನಂದನೆಗಳು. Thank you.
ಇಷ್ಟು ವಯಸ್ಸಾದ್ರೂ ಚೆನ್ನಾಗಿ ಕಾಯ್ಲಿತ್ತಿರಲ್ಲ ಸರ್.
ಸುಮಾರು ಎಂ ಎಂಬತ್ತು ವರ್ಷ, ಎಂಬತ್ನಾಲ್ಕು ವರ್ಷ ಈಗ ನಡೀತಾ ಇದೆ.
ಎಂಬತ್ನಾಲ್ಕು.
ನಿವೃತ್ತ ಜೀವನವನ್ನ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಕಳೀತಾ ಇದ್ದಾರೆ. ಅವರ ಆಯುರಾರೋಗ್ಯ ಐಶ್ವರ್ಯವನ್ನು ದೇವರು ಕರುಣಿಸಲಿ ಅಂತೇಳಿ ಇವ ಎರಡು ದಂಪತಿಗಳಿಗೆ ಭಕ್ತಿಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇನ್ನೂ ಒಂದು ಅವ್ರ ಕಾರಣಾಂತರ ಇನ್ನೊಬ್ಬರು ಬರ್ಬೇಕಾಯ್ತು,
ಕಾರಣಾಂತರಗಳಿಂದ ಶ್ರೀಮತಿ ಮತ್ತು ಶ್ರೀಮತಿ ಶ್ರೀಮತಿ ಮತ್ತು ಶ್ರೀ ಭೀಮಶಾ ಮನೋಳಿ ಅವರು ಕಾರಣಾಂತರದಿಂದ ಬಂದಿಲ್ಲ.
ಮುನ್ನೋಳಿ ಅವ್ರು ಬರ್ಬೇಕಾಗಿತ್ತು. ಮುಂದಿನ ಕಾರ್ಯಕ್ರಮದಾಗ ಮಾಡ್ಬಿಡೋದು.
ಮೂರು ಜನ ಹಾ ಮನೆಗೆ ಹೋಗಿ ಅವರಿಗೆ ನಾವು ಮನೆಯಲ್ಲೇ ಅವರಿಗೆ ಸನ್ಮಾನ ಮಾಡ್ಬೇಕಂತ ಅನ್ಕೊಂಡಿದ್ದೇವೆ.
ಅಲ್ಲ, ಮನೆಗೆ ಹೋಗಿ ಮಾಡ್ತೀವಿ ಅಂತ ಹೇಳ್ಬೇಡ, ಮನೆಗೆ ಹೋಗಿ ಮಾಡ್ತೀವಿ.
ಎಲ್ಲರೂ ಎಷ್ಟು ಜನ ಆಗ್ತದೆ ಅಷ್ಟು ಜನ ಸಾಧ್ಯ ಆದ್ರೆ ಬನ್ನಿ.
ಅರುಣ, ಮೂರಕ್ಕೆ ಸಾಧ್ಯಷ್ಟು ಮೂರಕ್ಕೆ ತೊಂಬಲ್ಲಿ.
ಕಡೆ ಒಂದಿಷ್ಟು ನಾಲ್ಕು ಅಂದ್ರೆ ಬೆಂಚ್.
ಅದೇ ಸರ್ ಹೇಳಿದ್ರು, ಅದು ಏನೋ ಸ್ವಲ್ಪ ಒಂದ್ ಎರಡು ದಿನ ಗಡಬಡೆ ಲೇಟ್ ಆಯ್ತದ ಜನ.
ಹಾ, ಪಪ್ಪ
ಆಯ್ತು, ಈ ಕಡೆ ಬಾ, ಈ ಕಡೆ ತೋರ್ ಕೊಡ್ರಿ ಸರ್, ಅದು ಕೊಡ್ರಿ. ಏ ಮಮ್ಮಿ ಕೈ ಇಡ್ರಿ.
ಮತ್ತು ಅದು ಆ ಇದು ಅದ್ರ ಬೆಲೆ ಗೊತ್ತಾಗ್ತದೆ. ಹೌದು.
ಕೈ ಇಡು.
ಇನ್ನ ಯಾರಿದ್ದಾರೆ?
ಇನ್ನ ಬರೋರು ಬಂದಿಲ್ಲ.
ಹಾರ ಕೊಟ್ಟು ಹಾರ ಹಾಕಿ ನೀವು ಹಾಕಿ.
ಹ್ಞೂ
ತೋರಿ ಯಾರು ಹಾಕಿ.
ಹಾಕ್ರಿ ಒಬ್ರು ಹಾಕ್ರಿ.
ಸರಿ ಸರಿ.
ಹ್ಞೂ ನೀವು ಹಾಕ್ ಅವ್ರು ಲೇಡಿ,
ಪೇಟ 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 ನೀವು ಹಾಕಿ.
ನೀವು ಹಾಕಿ ಸರ್, ಒಬ್ರು ಹಾಕಿ ಒಬ್ರು ಯಾರು
ಕವರ್ ಕವರ್ ತೆಗಿ.
ಚಲೋ ಐತ್ ನೋಡೋಣ ಗಾರ್ಡನ್, ಬೆಸ್ಟ್ ಐತ್ ನೋಡು.
ಒಳಗದ ನಿನ್ನೆ ಮತ್ತೆ
ಇವ್ರ ಇವ್ರ ಎಲ್ರಿ ಮೊದಲು ಮಾಡಿದವರು.
ನಾವು ಫುಟ್ ಪ್ರಿಂಟ್
ಅದಕ್ಕೆ ಅದಕ್ಕೆ ಬಿಟ್ಟಿಲ್ಲ ನಾವು ಇವತ್ತು.
ಹೌದು.
ತೋರಿ, ನೀವು ಹಾಕ್ರಿ. ಆಯ್ತು, ಒಂದು ಒಬ್ರು ಒಬ್ರು ಒಂದೊಂದು ಹಾಕ್ಬೇಕು, ಎಲ್ಲರೂ ಪಾರ್ಟಿಸಿಪೇಟೆಡ್.
ಬನ್ನಿ ನೀವು ಬನ್ನಿ. ಅಲ್ಲಿ ಹಾಕೋ ಅವ್ರಿಗೆ ಮಗಳಿಗೆ ಕೊಟ್ರೆ.
ಇಲ್ಲ, ಇವ್ರ ಕೈ ಸರ
ಇವ್ರು ವಿನಯ್ ವಿನಯ್ ಕೈ ಇಟ್ಟು.
ಹಾ ಸರ್, ಹಾಕ್ಸ್ರಿ.
ನೀವು ಹಾಕ್ರಿ,
ಮಮ್ಮಿಗೆ ಹಾಕ್ರಿ.
ನೀವು ಹಾಕ್ರಿ. ಇಲ್ಲ, ಇವ್ರು ಇವ್ರು ನೀವು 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 ಹಾಕ್ರಿ, ಇವ್ರಿಗೆ ಹಾಕ್ರಿ, ಇವ್ರಿಗೆ ಹಾಕ್ರಿ.
ಅವ್ರಿ ಅವ್ರಿಗೆ ಹಾಕ್ರಿ. ಮಮ್ಮಿಗೆ ಹಾಕ್ರಿ, ಮಮ್ಮಿಗೆ ಹಾಕ್ರಿ.
ನಂಗೆ ಹಾಕ್ರಿ,
ಏನಾ
ಹಾ, ಹಾಕ್ರಿ ಮತ್ತೆ.
ನಂಗೆ ಹಾಕ್ರಿ.
ನೀವು ಹಾಕೊಂಬಿಡ್ರಿ.
ನೀವು ಹಾಕ್ಬೇಡ, ನೀವು ಹಾಕಿ.
Okay, Congratulations.
right. ಹಾಂ, ಇಲ್ಲ ಸರ್, ಲೈನ್ ಇದೆ, ಎಲ್ಲರೂ ಲೈನ್.
ನಿಮ್ಮ ಮದುವೆ ನೋಡಿಲ್ಲ ನಾವು, ಹೀಗೆ ನೋಡ್ತೀವಿ, ಹಾರ ಎಕ್ಸ್ಚೇಂಜ್ ಮಾಡೋದು ಖುಷಿ ಆಗ್ತದ.
ನಿಂದ್ರಿ ಸರ್, ನಿಂದ್ರಿ ನಿಂದ್ರಿ, ನೀವು ನಿಂದ್ರಿ ಜನ. ನಾಲ್ಕರಂದು. ಸದ್ಯ ಅವರು ಎಂಬತ್ನಾಲ್ಕು ವರ್ಷದವರಾಗಿದ್ದಾರೆ. ಆಳಂದ್ ತಾಲೂಕದಲ್ಲಿ ಜನನ ಆಯಿತು. ಅವರ ಎಜುಕೇಶನ್ ಬಿ ಎ ಮತ್ತು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಸಬ್ ಇನ್ಸ್ಪೆಕ್ಟರ್ ಆಗಿ ನೌಕರಿಗೆ ಸೇರಿದ್ರು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ. ಎರಡು ಸಾವಿರದ ಇಸ್ವಿಯಲ್ಲಿ ಡೆಪ್ಟಿ ಸೂಪರಿಂಟೆಂಡೆಂಟ್ ಆಫ್ ಎಕ್ಸೈಸ್ ಆಗಿ ನಿವೃತ್ತರಾದರು. ಅವರು ನಿವೃತ್ತ ನಿವೃತ್ತ ಜೀವನವನ್ನ ಮಕ್ಕಳು ಮೊಮ್ಮಕ್ಕಳೊಂದಿಗೆ ಸುಖವಾಗಿ ಕಳೀತಾ ಇದ್ದಾರೆ. ದೇವರು ಅವರಿಗೆ ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿಯನ್ನು ಕರುಣಿಸಲಿ, ನೆಮ್ಮದಿಯನ್ನು ಕರುಣಿಸಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವವನ್ನ ಆ, ಈ ನ್ಯಾ- ನಿವೃತ್ತರು ಮತ್ತು ಹಿರಿಯ ನಾಗರಿಕರಿಗೆ ಸನ್ಮಾನ ಮಾಡುವುದರ ಮೂಲಕ ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಒಳಿತಾಗ್ಲಿ ಅಂತೇಳಿ ಪ್ರಾರ್ಥನೆ.